ಹಲೋ ಸ್ನೇಹಿತರೆ, ನಾನಿವಾಗ ಮೇಲ್ಕೋಟೆಗೆ ಹೋಗೋಣ ಅಂದ್ಬಿಟ್ಟು ಬಂದಿದ್ದೀನಿ. ಈಗ ನಾನು ಬಂದಿರೋದು ಬೆಳಗಿನ ಜಾವ 5:30. ನೋಡಿ, ಬಸ್ ಸ್ಟಾಪೆಲ್ಲ ಖಾಲಿ ಇದೆ. ನೋಡೋಣ, ನಾವು ಬಸ್ಸಿಗೆ ಕಾಯ್ತಾಯಿದ್ದೀನಿ. ಈಗ ಇಲ್ಲಿಂದ ರೈಲ್ವೆ ಸ್ಟೇಷನ್ಗೆ ಹೋಗೋಣ ಅಂದ್ಬಿಟ್ಟು, ಇಲ್ಲಿಂದ ಕೆಂಗೇರಿಗೆ ಹತ್ತೋಣ ಅಂದ್ಬಿಟ್ಟು, ಕೆಂಗೇರಿಯಿಂದ ಮಂಡ್ಯ, ಮಂಡ್ಯ to ಮೇಲುಕೋಟೆ ಬಸ್ ಅಂತ. ನೋಡಿ, ಬೆಳಗ್ಗೆನೇ ಬಸ್ಸು 5:30ಲಿ ಹತ್ತಿದ್ರೂ ಎಷ್ಟು ರಶ್ ಇದ್ದಾರೆ ಗೊತ್ತಾ? ಅಂತೂ ಇಂತೂ ಹೆಂಗೋ ರೈಲ್ವೆ ಸ್ಟೇಷನಿಗೆ ಬಂದು ಈಗ ಸೀದಾ ಹೋಗಿ ಟಿಕೆಟ್ ತೊಗೊಂಡು ಹಂಗಿಂದ ಸೀದಾ ಮಂಡ್ಯ ಟ್ರೈನು. ಟಿಕೆಟನ್ನು ತೊಗೊಂಡೆ, ಆದರೆ ಟಿಕೆಟ್ 60 ರೂಪಾಯಿ ಇದೆ ಕೆಂಗೇರಿ ಟು ಮಂಡ್ಯಗೆ. ಬನ್ನಿ ಹಂಗೆ ಹೋಗೋಣ. ನೋಡಿ, ಬೆಳಿಗ್ಗೆನೇ ಎಷ್ಟು ಜನ ಇದ್ದಾರಪ್ಪ. ನಾನು ಬಂದಿರೋದು ಈಗ 6:40, ಆದರೂ ಎಷ್ಟು ಜನ ಇದ್ದಾರೆ ಗೊತ್ತಾ? ಅಯ್ಯೋ, ಸೀಟ್ ಸಿಗುತ್ತೋ ಇಲ್ವೋ ಅದೊಂದು ಟೆನ್ಷನ್ ಆಗ್ಬಿಟ್ಟಿದೆ. ನೋಡೋಣ, ಅಂತೂ ಇಂತೂ ಹೆಂಗೋ ಸೀಟ್ ಸಿಕ್ತು, ಆರಾಮಾಗಿ ಕುತ್ಕೊಂಡು ಹೋಗ್ತಾಯಿದ್ದೀನಿ. ಇವಾಗ ಜಸ್ಟು ಕೆಂಗೇರಿ ಬಿಡ್ತಾ ಇದೆ. ಬಾಯ್ ಕೆಂಗೇರಿ, ಸಂಜೆ ಸಿಗೋಣ. ನಾನು ಇವಾಗ ಹೋಗ್ಬಿಟ್ಟು ಹಂಗೆ ಸಂಜೆ ಬಂದ್ಬಿಡೋಣ ಅನ್ನೋ ಪ್ಲ್ಯಾನಲ್ಲಿ ಹೋಗ್ತಾಯಿದ್ದೀನಿ. ಇವಾಗ ಕೆಂಗೇರಿ ಬಿಡ್ತು. ಕೆಂಗೇರಿಯಿಂದ ಸೀದಾ ನೆಕ್ಸ್ಟ್ ಸ್ಟಾಪ್ ಬಂದಿದೆ ಬಿಡದಿಗೆ. ಅಂತೂ ಇಂತೂ ಬಿಡ್ದಿನೂ ಬಿಡ್ತು. ಆದರೂ ನೋಡಿ, ಬೆಳಗ್ಗೆ ಹೊತ್ತು ಟ್ರೈನು ಕುತ್ಕೊಂಡು ಆ ಗಿಡ ಮರ ಹೋಗ್ತಾ ಎಲ್ಲ ನೋಡೋಕ್ಕೆ ಅದೇ ಒಂಥರ ಚೆಂದ. ಈಗ ನಾವು ಬಂದಿರೋದು ರಾಮನಗರ. ಬಿಡದಿ ಆಗಿದೆ, ನೆಕ್ಸ್ಟ್ ಸ್ಟಾಪು ರಾಮನಗರ. ರಾಮನಗರ ಆದಮೇಲೆ ನಾವು ಬಂದಿದ್ದು ಚನ್ನಪಟ್ಟಣ. ಚನ್ನಪಟ್ಟಣ ಆದಮೇಲೆ ಇವಾಗ ಟ್ರೈನ್ ಹೋಗ್ತಾ ಇರೋದು ಮದ್ದೂರು. ಮದ್ದೂರು ಆದಮೇಲೆ ಇವಾಗ ನೆಕ್ಸ್ಟ್ ಸ್ಟಾಪೇ ನಮ್ಮ ಮಂಡ್ಯ. ನೋಡಿ, ಇಲ್ಲಿ ಮಂಡ್ಯ ಇಳ್ದಿದ ತಕ್ಷಣ ಇಲ್ಲೊಂದು ಆಕ್ಸಿಡೆಂಟ್ ಆಗ್ಬಿಟ್ಟಿದೆ. ಏನಾಗೈತೆ ಅಂದಿದ್ದಕ್ಕೆ ಇಲ್ಲಿ ಪಕ್ಕದಲ್ಲಿ ಒಬ್ಬರು ನೋಡಿರೋರು ಹೇಳಿದ್ರು, ಟ್ರೈನು ಹತ್ತಕ್ಕೆ ಹೋಗ್ಬಿಟ್ಟು ಬಿದ್ದಿರೋದು. ಅದೇನಾಗಿದೆ, ಟ್ರೈನು ಗುದ್ಕೊಂಡು ಹೋಗ್ಬಿಟ್ಟಿದೆ. ಅದಕ್ಕೇ ಹೇಳೋದು, ಈ ಟ್ರೈನ್ ಇಲ್ಲ ಅಂದರೆ ಇನ್ನೂ ಒಂದು ಟ್ರೈನು, ಏನು ದಿನಕ್ಕೆ ಎಷ್ಟು ಟ್ರೈನ್ ಬರ್ತಾನೇ ಇರುತ್ತೆ. ಅಂಥದ್ರಲ್ಲಿ ಜೀವನೇ ಕಳ್ಕೊಂಬಿಟ್ಟಿದ್ದಾರೆ ಹೋಗಿ ಬೇಗ ಹೋಗೋಣ ಅಂತ ಟ್ರೈನ್ ಹತ್ತಕ್ಕೆ ಹೋಗ್ಬಿಟ್ಟು. ಅದಕ್ಕೇ ಯಾವಾಗಲೇ ಆಗಲಿ ನಮಗೇನಾದ್ರು ಸಹ ಆಗ್ತಾ ಇಲ್ವಾ ಬಿಟ್ಬಿಡ್ಬೇಕು. ರೈಲ್ವೆ ಸ್ಟೇಷನಿಂದ ಆಚೆ ಬಂದೆ, ಯಾಕೋ ಒಂಥರ ಆಗ್ಬಿಟ್ಟಿತ್ತು ಮನಸ್ಸು ಆಕ್ಸಿಡೆಂಟ್ ನೋಡ್ಬಿಟ್ಟು. ಆಮೇಲೆ ಇವಾಗೇನೋ ಇಲ್ಲಿ ಬರ್ತಾ ಹಂಗೆ ದೇವಸ್ಥಾನ ನೋಡಿದ್ನಲ್ಲ, ನೋಡಿದ್ಮೇಲೆ ಏನೋ ಒಂಥರ ಮನ್ಸಿಗೊಂಥರ ಸಮಾಧಾನ ನೆಮ್ಮದಿ ಅನ್ನಿಸ್ತು.
ಬನ್ನಿ ಹಾಗೆ ಹೋಗೋಣ ಬಸ್ ಸ್ಟಾಪ್ ಕಡೆ ನಡ್ಕೊಂಡು. ರೈಲ್ವೆ ಸ್ಟೇಷನಿಂದ ಮತ್ತೆ ಮಂಡ್ಯ ಬಸ್ ಸ್ಟಾಪಿಗೆ ನಡ್ಕೊ ಬಂದೆ. ಅಲ್ಲಿಂದ ಹತ್ತತ್ರ ಏನಿಲ್ಲ ಅಂದರೂ ಏನು 1, 1.25 ಇರ್ಬೋದು ಅಷ್ಟೇ, 1, 1.25 ಕಿಲೋಮೀಟ್ರ್ ಇರ್ಬೋದು ಅನಿಸುತ್ತೆ, ಮಿನಿಮಮ್ 1 ಕಿಲೋಮೀಟ್ರು. ನನಗೆ ಒಂದು 10 ನಿಮಿಷನೂ ಆಯಿತು, ನಡ್ಕೊಬಂದೆ ಆರಾಮಾಗಿ. ಮೇಲುಕೋಟೆ ಬಸ್ ಬಂದು ನಿಂತ್ಕೊಳ್ಳೋದು ಪ್ಲ್ಯಾಟ್ಫಾರಮ್ 5. ಆಲ್ರೆಡಿ ಇವಾಗ ಬಸ್ ಬಂದು ನಿಂತಿದೆ, ಇವಾಗ ಹೋಗಿ ಹತ್ಕೊತಾ ಇದ್ದೀನಿ. ನೋಡಿ ಬಂದೆ ಮಂಡ್ಯ ಟು ಮೇಲುಕೋಟೆ. ನನಗೆ ಇದರಲ್ಲಿ ಮೇಲ್ಕೋಟೆಗೆ ಬಂದ್ಬಿಟ್ಟು 38 ರೂಪಾಯಿ ಆಯಿತು ಟಿಕೆಟು. ಟೋಟಲ್ಲು ನನಗೆ ಬೆಂಗಳೂರಿಂದ ಕೆಂಗೇರಿ 30 ರೂಪಾಯಿ ಆಯಿತು. ಕೆಂಗೇರಿ ಟು ಮಂಡ್ಯ ನನಗೆ 60 ರೂಪಾಯಿ ಆಯಿತು. ಅಲ್ಲಿಂದ ಈ ಮಂಡ್ಯ ಟು ಮೇಲುಕೋಟೆ 38 ರೂಪಾಯಿ ಆಯಿತು.
ಇಲ್ಲ.
ಅಂತೂ ಇಂತೂ ಮೇಲ್ಕೋಟೆಗೆ ಬಂದು. ಎಂಟ್ರಿಲಿದೆ, ಪೂಜೆ ಸಾಮಾನು ಬೇಕಾದ್ರೆ ತಗೊಬೋದು. ಬನ್ನಿ ಹೋಗೋಣ. ಏನು ಪರವಾಗಿಲ್ಲ, ಏನು ಅಷ್ಟು ಜಾಸ್ತಿ ಅನ್ಸಲ್ಲ.
ಆಂಜನೇಯ.
ಮೆಟ್ಲು ಹತ್ತುತ್ತಾ ಹತ್ತುತ್ತಾ ಹೋಗ್ಬೋದು. ಏನಾದ್ರು ಜೊತೆಗೆ ಯಾರಾದ್ರು ಒಬ್ರು ಇದ್ದರೆ ಸಾಕು, ಆರಾಮಾಗಿ ಹತ್ಕೊಂಡು ಹೋಗ್ಬಿಡ್ಬೋದು. ಆಮೇಲೆ ಇಲ್ಲೇನಾದ್ರು ಬಂದರೆ ಹುಷಾರಾಗಿರಬೇಕು. ಇಲ್ಲಿ ಕೋತಿಗಳು ಜಾಸ್ತಿ, ನಿಮ್ಮದು ಬ್ಯಾಗು ಏನಾದ್ರು ಇದ್ದರೆ ಕಿತ್ಕೊಂಡು ಹೋಗ್ಬಿಡ್ತವೆ, ಹುಷಾರಾಗಿರಿ. ಎಲ್ಲ ಮೇಕೆಗಳು ಇವು ಪರವಾಗಿಲ್ಲ. ಇನ್ನೂ ಮೇಲ್ಗಡೆ ಇನ್ನೂ ತುಂಬ ಇದೆ, ಬನ್ನಿ ತೋರಿಸ್ತೀನಿ.
ಓ, ಇನ್ನೂ ಸ್ಟಾರ್ಟ್ ಇವಾಗ.
ಬರ್ತಾ ಬರ್ತಾ ಸಿಗ್ತಾನೆ ಇದೆ ಮೆಟ್ಲಿಗೆ. ಆಮೇಲೆ ಇಲ್ಲಿ ಕೋತಿಗಳಿಗೆ ಏನಾದ್ರು ತಿನ್ನಕ್ಕೆ ಕೊಟ್ಟರು ಪ್ರಾಬ್ಲಮ್ಮೇ, ಯಾಕಂದರೆ ಏನಾದ್ರು ಇದೆ ಮತ್ತೆ ಅಂದ್ಬಿಟ್ಟು ಕಿತ್ಕೊಳಕ್ಕೆ ಬರ್ತವೆ ಬ್ಯಾಗೆಲ್ಲ.
ಬಂದವರೆಲ್ಲ ಈಗಲೇ ಇಲ್ಲೇ ಸುಸ್ತು ಹೊಡಿತಾವ್ರೆ, ಇನ್ನೂ ಎಷ್ಟು ಮೇಲೆ ಹತ್ಬೇಕು.
ಬನ್ನಿ ಇಲ್ಲೊಂದು ದಂಡೆ ಇದೆ, ತೋರಿಸ್ತೀನಿ ಫುಲ್ಲು ಕಪಿಗಳ್ನ.
ಇಲ್ಲಿಂದ ಸಖತ್ತಾಗೈತೆ ನೋಡೋಕೆ.
ಆದರೂ ಜಾಗ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಲ್ಲಾರು ಆಚೆ ಹೋಗ್ಬೇಕಂದ್ರೆ ಫ್ಯಾಮಿಲಿ ಎಲ್ಲ ಬಂದು ಹೋಗೋಕ್ಕೆ ತುಂಬ ಚೆನ್ನಾಗಿದೆ ಮೇಲುಕೋಟೆ.
ಮಂಗ.
ದೇವ್ರನ್ನ ನೋಡ್ದಂಗೆ ಆಗುತ್ತೆ, ನಾವು ಆಚೆ ಬಂದರೆ ನಮಗೂ ಒಂಥರ ಮನ್ಸಿಗೆ ಫ್ರೀ ಅನಿಸುತ್ತೆ. ನೋಡಿ ಹೆಂಗೆ ಕೂತೈತೆ ಇಲ್ಲೇ ಡಾನು, ಎಲ್ಲಿ ನೋಡ್ರು ಇವ್ರದ್ದೇ ಹವಾ, ಕಪಿಗಳ್ದೇ ಇಲ್ಲಿ.
ಮಾಡ್ತಾ ಇದ್ರಲ್ಲ, ಎಲ್ಲ ಮರಿ ಹಾಕ್ಬಿಟ್ಟೈತೆ ಅನ್ಸುತ್ತೆ ಚಿಕ್ಕ ಚಿಕ್ಕ. ಅತ್ತೆ ಮದುವೆ ಐತೆ ನಮ್ಮ ಮಾಮಂದು, ಅಲ್ಲೂ ಬಿ ಹಿಂಗೆ ತರ ಆದ್ರೆ ಟ್ರೈನ್ ಎಲ್ಲ
ಓ, ಅಲ್ಲಿ ನೋಡಿ ಇಬ್ರು ಕಪಲ್ಸ್ ಹೆಂಗ್ ಬಂದಿದ್ದಾರೆ ಮೇಲ್ಕೋಟೆಗೆ. ಇವರೆಲ್ಲ ಅವ್ರ ಮಕ್ಕಳು, ಫ್ಯಾಮಿಲಿ, ಅವರು ಅವ್ರ ಅಮ್ಮ. ನೋಡಿ ಅವರು ಸರಿಯಾಗಿ ನೋಡಿಲ್ಲ ಅಂದ್ಬಿಟ್ಟು ಇವ್ರು ನೋಡ್ತಾವ್ರೆ ಏನು.
ತೆಗಿಯೋ ಫೋಟೋನ.
ಅಯ್ಯೋ, ಏನ್ಯಾರು ಸಕ್ಕದಾಗಿದೆ.
ಹಿಂದೆ ಹೋಗಿ ಎಡಿಟ್ ಮಾಡ್ಬೋದು. ಹಿಂದೆ ಹೋಗು, ಹಿಂದ್ಗಡೆ ಪ್ಲೇಸ್ ಇಲ್ಲ ಕಾಣೋ. ಹೌದಾ? ಸೆಲ್ಫಿನೇ ತಗೊಳ್ಳಿ, ಸೆಲ್ಫಿನೇ ತಗೊಳ್ಳಿ, ಚೆನ್ನಾಗಿ. ಏ ಬಾ ನೀನು ಹಿಂದೆ ಬಾ.
ಹ್ಮ್
ಅದು ಆಯ್ತಲ್ಲಿ.
ಅವರು ಕಿತ್ಕೊಂತು ಕಪಿರಾಯ ಸುಮ್ನೆ ಅಂತಾರ ಕಪಿ ಅಂತ.
ಓ, ಇಲ್ಲಿ ಏನ್ ಸಿಗುತ್ತೆ ಅಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ರು.
ನೋಡಿ ಲಡ್ಡು ಲಡ್ಡು ಪ್ರಸಾದ, ಲಡ್ಡು ಪ್ರಸಾದ.
ಮನೆ ಕಾಣಿಸ್ತೈತಿ ಇವಾಗ. ಅದ್ಯಾವುದೋ ಒಂದು ಡೈಲಾಗ್, ಆ ಜಲಪಾತ ತುದಿಗೆ ಕರ್ಕೊಂಡು ಹೋಗ್ತೀರಾ ಅಂತ.
ನೋಡಿ ಅಲ್ಲಿ ನದಿ ಕಾಣ್ತಾ ಇದೆ.
ಅಂತೂ ಇಂತೂ ಬಂದು ನನಗೇನೋ ಅಂತ ಅಷ್ಟು ರಿಸ್ಕೇನು ಅನಿಸಿಲ್ಲ, ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಬೇಗನೆ ಬಂದು ಮೇಲೇನೆ ಅಷ್ಟು ದೂರ ಅಂತಲೂ ಅನಿಸಿಲ್ಲ, ಬರ್ಬೋದು ನಿಧಾನಕ್ಕೆ ಆರಾಮಾಗಿ ಕುತ್ಕೊಂಡು.
ಒಳಗಿದೆಯೋ ಇಲ್ವೋ ಗೊತ್ತಿಲ್ಲ, ಕ್ಯಾಮ್ರಾ ಪರ್ಮಿಷನ್ನು ನೋಡೋಣ. ಅಕ್ಕನ ಕೊಳಕ್ಕೆ
ಇಲ್ಲೆಲ್ಲ ಬೇರೆ ದೇವಸ್ಥಾನ ಹತ್ರ ಕೊಳ ಇರೋದು ಸ್ವಿಮ್ಮಿಂಗ್ ಮಾಡಕ್ಕೆ.
ನೋಡಿ, ಇದು ಅಕ್ಕ ಕೊಳ, ಹಿಂಗೆ ತಿರ್ಕೊಂಡ್ರೆ ತೆಂಗಿ ಕೊಳ.
ಇಲ್ಲಿ ನಮ್ಮ ಕನ್ನಡ ಸಿನಿಮಾ ಮಾತ್ರ ಅಲ್ಲ, ಬೇರೆ ತುಂಬ ಭಾಷೆ ಸಿನಿಮಾಗಳು ಕೂಡ ಇಲ್ಲೇ ಶೂಟಿಂಗ್ ತುಂಬ ಮಾಡಿದ್ದಾರೆ.
ಚೆನ್ನಾಗಿದೆ. ಆದ್ರೂ ನಾವು ಬಂದಿರೋ ಇದಕ್ಕೆ ವೆದರ್ಗೆ ಸಕ್ಕತ್ತಾಗೈತೆ.
ಈಗ ನೀವು ಒಂದು ಹಾಡು ನೋಡಿದ್ರಲ್ಲ, ಅದು ಇಲ್ಲೇ ಆಗಿದ್ದಿದ್ದು. ಆ ಕಡೆ ತೆಂಗಿ ಕೊಳ, ಈ ಕಡೆ ಅಕ್ಕ ಕೊಳ, ಸೆಂಟ್ರಲ್ಲಿ ಸ್ಟೆಪ್ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಇಲ್ಲಿ ತುಂಬ ಇಲ್ಲಿ ಆಚೆ ಕಡೆ ಎಲ್ಲರೂ ಹೋಗ್ಬೇಕು ಅನ್ಸರೆ ಇಲ್ಲಿಗೆಲ್ಲ ಬಂದೋಗಕ್ಕೂ ತುಂಬ ಚೆನ್ನಾಗಿದೆ. ನೋಡಿ ಮೀನುಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿದೆ. ಅಷ್ಟೇ ಅಲ್ಲ, ಫ್ಯಾಮಿಲಿ ಎಂಜಾಯ್ ಮಾಡೋಕ್ಕೂ ತುಂಬ ಚೆನ್ನಾಗಿದೆ ಜಾಗ.
ಚೆನ್ನಾಗಿ ನನ್ ಜೊತೆ ಮಾಡೋದಾ?
ಇಲ್ಲಿ ಅಷ್ಟೇ ಅಲ್ಲ, ಕಾಟೇರ ಸಾಂಗ್ ಇಲ್ಲೂ ಶೂಟ್ ಮಾಡಿದ್ದಾರೆ, ಚೆನ್ನಾಗಿ ಶೂಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈ ಜಾಗನೆಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ರಾಜ್ ಮೂವಿನೂ ಅಷ್ಟೇ ಇಲ್ಲೇ ತೆಗ್ದಿರೋದು. ಲಾಸ್ಟ್ ಕ್ಲೈಮ್ಯಾಕ್ಸ್ ಸೀನು, ಆಮೇಲೆ ಒಂದು ಸಾಂಗ್ ಬರುತ್ತೆ, ಅದೆಲ್ಲ ಇಲ್ಲೇ, ಫೈಟ್ ಎಲ್ಲ ಇಲ್ಲೇ ಆಗೋದು. ಅಷ್ಟೇ ಅಲ್ಲ, ಆಮೇಲೆ ರಜನಿಕಾಂತ್ ಅವ್ರದ್ದು ಪಡಿಯಪ್ಪ ಮೂವಿನೂ ಅಷ್ಟೇ. ನೋಡಿ ಅಲ್ಲಿ ಹಿಂದ್ಗಡೆ ದೇವಸ್ಥಾನದ್ದು ಸೆಟ್ ಹಾಕ್ಬಿಟ್ಟು ಫುಲ್ ಕ್ಲೈಮ್ಯಾಕ್ಸ್ ಇಲ್ಲೇ ತೆಗ್ದಿರೋದು.
ನಮ್ ತಾವ ಕೆಲಸ ಮಾಡೋರ್ಗೆ ಉಡೋಕ್ ಬಟ್ಟೆನು ಮಲ್ಗೋಕ್ ಮಂದ್.
ಸಿಂಹಾದ್ರಿಯ ಸಿಂಹ ಮೂವಿ ಪಂಚಾಯತಿ ಸೀನ್ ಇದೆಯಲ್ಲ, ಅದು ಇಲ್ಲೇ ತೆಗ್ದಿರೋದು.
ಸುಮಾರು ಫಿಲಮ್ ಇಲ್ಲೇ ಶೂಟಿಂಗ್ ಆಗಿರೋದು. ನಾನು ಇದೇ ಫಸ್ಟ್ ಟೈಮ್ ನೋಡ್ತಿರೋದು. ನನ್ನ ಜೊತೆ ಬಂದವರು ಹೇಳಿದ್ರು ಗೊತ್ತಾಗಿಲ್ಲ ಇಲ್ಲಿ ಶೂಟಿಂಗ್ ಆಗೈತೆ, ಶೂಟಿಂಗ್ ಜಾಸ್ತಿ ಆಗುತ್ತೆ ಅಂತ. ಈಗ ನೋಡಿದ್ಮೇಲೆ ಗೊತ್ತಾಯ್ತು. ಇಲ್ಲೊಂದು ಹೊಳೆ ಆಗ್ಬಿಟ್ಟದೆ.
ಎಲ್ಲ ಚೆನ್ನಾಗಿ ಕಿತ್ತಾರಪ್ಪು. ಏನಿದು? ಅದು ಅಲ್ದಿರ ಇವಾಗ ಮಳೆ ಬೇರೆ ಅಲ್ವಾ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಅಷ್ಟೇ ಅಲ್ಲ, ತುಂಬ ಚೆನ್ನಾಗಿ ಎಲ್ಲ ಕಡೆ ತುಂಬ ಚೆನ್ನಾಗಿ ತಣ್ಣಗೆ ಗಾಳಿ ಬೀಸ್ತಾ ಇದೆ. ಅದಕ್ಕೂ ಈಗ ಫ್ಯಾಮಿಲಿಗಂತೂ ಇವಾಗ ಬರೋಕ್ಕೆ ಒಳ್ಳೆ ಟೈಮು. ಬನ್ನಿ ನೋಡೋದ ಮೇಲೆ ಹತ್ತಿ ಎಲ್ಲ. ಓಹೋ ಹೋ. ಚೆನ್ನಾಗಿದೆ ಅಲ್ಲ ಜೋಡಿ.
ಇಲ್ಲೆಲ್ಲ ಹಿಂಗೆಲ್ಲ ತಗೊಂತಾರ ಗೊತ್ತಾ, ಹಿಂಗೆಲ್ಲ ಹಿಂಗೆಲ್ಲ ತಗೊಂತಾರೆ.
ಅದು ಜೋಡಿ ಸೂಪರ್.
ಅಲ್ಲಿ ಬರ್ತಾರೆ ನೋಡೋದು.
ಮೇಲೆ ಗಾಳಿ ಎಲ್ಲ ತುಂಬ ಚೆನ್ನಾಗಿ ಬೀಸ್ತಾ ಇದೆ. ಅಷ್ಟೇ ಅಲ್ಲ, ಇಲ್ಲಿ ನಿಂತ್ಕೊಂಡು ಆ ಗಿಡ ಮರ, ಆ ಬೆಟ್ಟ ಗುಡ್ಡ ಎಲ್ಲ ನೋಡೋಕ್ಕೇ ತುಂಬ ಚೆನ್ನಾಗಿದೆ.
ಅಲ್ಲಿ ಬೆಟ್ಟ ಇಡಿ.
ಯಾರೇ ಆಗಲಿ ನೀವು ಈ ವಿಡಿಯೋ ನೋಡ್ತಾ ಇದ್ರೆ ನೀವು ಒಂದ್ಸತಿ ಬನ್ನಿ, ತುಂಬ ಚೆನ್ನಾಗಿದೆ. ತುಂಬ ಅಂದರೆ ತುಂಬ. ನೋಡಿ, ಎಲ್ಲ ಹತ್ರದಲ್ಲೇ ಕಾಣುತ್ತೆ. ಏನೋ ಒಂಥರ ನೋಡ್ತಾ ಇದ್ರೆ ಮನ್ಸಿಗೊಂಥರ ನೆಮ್ಮದಿ. ನೀವು ಬರ್ಬೇಕಾದ್ರೆ ಫ್ಯಾಮಿಲಿ ಸಮೇತ ಬನ್ನಿ. ಎಲ್ಲರಿಗೂ ಒಂದು ಎಲ್ಲೋ ಹೋಗ್ಬೇಕು ಅಂದ್ಕೊಂಡಿರ್ತೀರ ಆಚೆ, ಇಲ್ಲಿ ಬಂದರೆ ನಿಮ್ಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಅಷ್ಟೇ ಅಲ್ದಿರ ನಿಮಗೂ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ ಇದೆಲ್ಲ. ಹಂಗೆ ಎಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಗೊತ್ತಲ್ಲ ಚಾನಲ್ ನೇಮು Bujji CM ಅಂತ. ಓಹೋ, ಇಲ್ಲೇ ಅವ್ರೆ ನೋಡ್ಕೊಂಡು ಓಡಾಡ್ರಪ್ಪ ಬಂದ್ರೆ. ಯಪ್ಪ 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 ಸ್ವಾಮಿ, ಸರಿಯಾಗಿ ಐತೆ ನೋಡಿ. ಅಲ್ಲೂ ಯಾರೋ ಯೂಟ್ಯೂಬರ್ಸ್ ಅವರು ಆವಾಗಿಂದ ಪಾಪ ಮಾಡ್ತಾವ್ರೆ ಚೆನ್ನಾಗಿ. ಇನ್ನೊಂದು ವಿಡಿಯೋ ಮಾಡ್ತಿದ್ರೆ ಎಲ್ಲ ಒಂಥರ ನೋಡ್ತಾರಪ್ಪ. ಅದೊಂದು ನೋಡಿ, ಅವರೇ ಯೂಟ್ಯೂಬರ್ಸು.
ಸುಮಾರು ಈಗ ಕಾಟೇರ ಎಲ್ಲ ಆಗಿದೆಯಲ್ಲ, ಕಾಟೇರನಲ್ಲಿ ಪಸಂದಾಗೋನೆ ಸಾಂಗು ಅವೆಲ್ಲ ಶೂಟ್ ಆಗಿದೆ.
ರಂಗಸ್ವಾಮಿ ತೇರಿ ನಂಗೆ.
ಯಾರೋ ಯಾರೋ ಗೀ.
ಈಗ ಹುಚ್ಚ ಮೂವಿ ಸಾಂಗ್ ನೋಡಿದ್ರಲ್ಲ, ಆ ಸಾಂಗನ್ನು ಇಲ್ಲೇ ಶೂಟಿಂಗ್ ಮಾಡ್ತಾ ಇರೋದು. ಬಂದು ನೋಡಿ, ಇದೇ ಕಲ್ಯಾಣ ಹತ್ರ ನೋಡಿ, ಅಲ್ಲೆಲ್ಲ ಕಂಬಗಳು ಇದೆಯಲ್ಲ ಅಲ್ಲೇನೆ. ಇಲ್ಲಿ ಬರೀ ನಮ್ಮ ಹುಚ್ಚ ಮೂವಿ ಅಷ್ಟೇ ಅಲ್ಲ, ರಜನಿಕಾಂತ್ ಅವ್ರದ್ದು ಚಂದ್ರಮುಖಿಲಿ ಮೊದಲನೇದು ಸಾಂಗ್ ಬರುತ್ತೆ. ಆ ಫಸ್ಟ್ ಸಾಂಗನ್ನು ಇಲ್ಲೇ ಶೂಟ್ ಮಾಡಿರೋದು. ಇಲ್ಲೇ ಎಲ್ಲ ಅಕ್ಕಪಕ್ಕ ಫುಲ್ಲು.
எங்க பக்கஞ்சூடுடா எங்காளு உள்ள.
ಕ್ಯಾಮ್ರಾಮನ್ ಅವಳೇ ಯಾವ್ದಕ್ಕೆ ಕಳ್ಸಿ ನಂಗೆ ಕಣ್ಣಲ್ಲಿ ಕಣ್ಣಿಟ್ಟು. ಇಲ್ಲೇ ತಾನೇ ಅವ್ನು ಬಂದಿರೋದು. ಅವನು ಇವನು
ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಸಖತ್ತಾಗಿ ಹಾಕಿದ್ದಾರೆ.
ನಿಂತ
ಯಾವ ಇದಪ್ಪ ಪಾಳ್ ಬಿದ್ದಂಗದೆ.
ಬಾರ ಸೈಡ್ಗೆ. ನನಗೂ ಹಂಗೆ ಫೀಲ್ ಐತಿದ್ ಕೂಡ. ಏನು? ಕೈಯಲ್ಲಿ ತೊಳೆ.